ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Local Brand YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಶಿವಣ್ಣನಿಗೆ ತಿಕ್ಕಾ ಉರ್ಸಿರೋದಂತೂ ದೇವರಾಣಗೂ ಸತ್ಯ. ಅದರಲ್ಲಿ Kumarbangarappa ಅವರು ಯಾವುದೋ ಒಂದು ಶಿವಮೊಗ್ಗದಲ್ಲಿ ಫಂಕ್ಷನಲ್ಲಿ ಶಿವಣ್ಣ ಹೇಳೋ ಹೇಳಿರುವಂಥ ಒಂದು ಕೆಲವೊಂದು ಮಾತಾಗಿರ್ಬೋದು, ಅವೆಲ್ಲದನ್ನು ಅನುಸರಿಸಿ Kumarbangarappa ಅವರು ಭಾವ ಅಂತ ಈ ಹೆಸರು ಎತ್ತೇನೆ ತಿಕ್ಕ ಉರ್ಸಿದಂತೂ ಸತ್ಯ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಇವ್ರನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು Congress ನವರೇ ತಲೆ ತಗ್ಗಿಸ್ತಾ ಇದ್ದಾರೆ, Congress ನವರು ತಲೆ ತಗ್ಗಿಸ್ತಾ ಇದ್ದಾರೆ. ಹಾಗಾಗಿ ಈ ತರದ ಡಾಕ್ಟರ್ ರಾಜ್ಕುಮಾರ್ ಅವರ ಅವರಿಗೆ ನಮ್ಮ ಬಾಬರಿಗೆ ಗೊತ್ತಿಲ್ಲ, ಅವರೇನೋ ಒಂದು ಹೇಳಿದ್ದಾರೆ. ಈ ಚುನಾವಣೆ ಆದಮೇಲೆ ಈ ಚುನಾವಣೆ ಆದಮೇಲೆ ಅವರಿಗೆಲ್ಲ ಕನ್ನಡ ಕಲಾಭಿಮಾನಿಗಳು ಯಾರೋ ದೇವರುಗಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂದ್ರೆ ಅವ್ರು ಅವ್ರು ಹೇಳಿ ಹೇಳ್ತಾ ಬಂದಾರೆ. ಈ ಚುನಾವಣೆ ಆಗಿ ಏಳನೇ ತಾರೀಕು ಆದ್ಮೇಲೆ ಇಪ್ಪತ್ನಾಲ್ಕು ಗಂಟೆ ಮತ್ತು ಎಲ್ಲ ದಿನನೂ ನಾನು ಡ್ಯಾನ್ಸೇ ಮಾಡ್ತಾ ಇರ್ತೀನಿ ಅಂತ. ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುತ್ತಿ ಜಾತ್ರೆ ನಡೀತದೆ, ಅಲ್ಲಿ ಬಂದು ಡಾನ್ಸ್ ಮಾಡಿ. ಸೊರಬದ ಬಸವಣ್ಣ ದೇವರಿಗೂ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ನಡೀತದೆ, ಮಂಚಿ ಜಾತ್ರೆ ನಡೀತದೆ, ಬಂದು ಡಾನ್ಸ್ ಮಾಡಿ. ದಯಮಾಡಿ ವರ್ಷಕ್ಕೆ ಒಂದೇ ಒಂದ್ಸರಿ ನಾವು ಕರೆಯೋದು, ಬರ್ರಿ. ನೀವು ಈ ಊರಿನ ಅಳಿಯಂದ್ರು ಅಂತೀರಿ, ನನ್ನ ಬಾವಂದ್ರು ಅಂತೀರಿ, ಕನ್ನಡ ಕಲಾಭಿಮಾನಿಗಳು ಅದು ಅಂತೀರಿ, ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ. ಇದನ್ನ ನೀವೇನಾದ್ರೂ ಒಳ್ಳೆದಾಗಿ ಮಾಡ್ಬೇಕು ಅನ್ನೋದಾದ್ರೆ, ಡಾನ್ಸೇ ಮಾಡ್ಬೇಕು ಅಂದ್ರೆ ಪ್ರತಿ ವರ್ಷನೂ ಚಂದ್ರಗುತ್ತಿ ಜಾತ್ರೆ ಬಂದು ಡಾನ್ಸ್ ಮಾಡಿ. ಐದು ವರ್ಷಕ್ಕೊಂದ್ಸಾರಿ ಐದು ವರ್ಷಕ್ಕೊಂದ್ಸಾರಿ ನೀವು ಯಾವುದೋ ಕಾರಣಕ್ಕೆ ಚುನಾವಣೆ ಮಾಡ್ತೀರಿ, ಜೆ ಡಿ ಎಸ್ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ, ಅದು ಯಾ ಮುಂದಿನ ಚುನಾವಣೆಗೆ ಸೋಲೋದಂತೂ ಗ್ಯಾರಂಟಿ, ನೂರಕ್ಕೆ ನೂರು ಸೋಲ್ತಾರೆ.
ದಯವಿಟ್ಟು ಯಾರು ಈ ವಿಡಿಯೋ ನೋಡ್ಬಿಟ್ಟು ತಿಕ್ಕಾ ಹುರ್ಕೋಬೇಡ್ರಿ, ಇದು ಕೇವಲ ಮನೋರಂಜನೆಗೋಸ್ಕರ ಮಾತ್ರ. ನಾನು ಕೂಡ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಫ್ಯಾನೇನೆ. ಇದರಿಂದ ಮನರಂಜನೆ ಮಾತ್ರ ತಗೊಳ್ಳಿ. ಅದನ್ನ ಬಿಟ್ಬಿಟ್ಟು ನೀವೇನೇನೋ ಅಂದ್ಕೊಂಡು ನೀನು ಡಿ ಬಾಸ್ ಅಭಿಮಾನಿ, ನೀನು ಡಿ ಬಾಸ್ದು ವೀಡಿಯೋ ಹಾಕ್ತಿ, ಅದಕ್ಕೆ ಅವ್ರನ್ನ ರೇಗ್ಸೋಕ್ಕೋಸ್ಕರ ಬಂದ್ಬಿಟ್ಟು ನೀನು ಈ ವಿಡಿಯೋ ಹುಡುಕಿ ಪಡ್ಕಿ ತಡ್ಕಿ ಎತ್ಕೊಬಂದು ಎಡಿಟ್ ಮಾಡಿ ಟ್ರೋಲ್ ಮಾಡ್ತಿದ್ಯಾ ಅಂದ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ನಾನು ಈ ವಿಡಿಯೋನ ಕೇವಲ ಮನರಂಜನೆಗಾಗಿ ಮಾತ್ರ ಹಾಕಿದ್ದೀನಿ. ನಮಸ್ಕಾರ.